ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆ. ಇಡೀ ಮನೆ ಗಾಢ ನಿದ್ರೆಯಲ್ಲಿದೆ. ಆದರೆ ಸ್ನೇಹಾಳಿಗೆ ಮಾತ್ರ ನಿದ್ರೆ ಅನ್ನೋದು ಬರ್ತಾ ಇಲ್ಲ. ಅವಳು ಮೆಲ್ಲನೆ ಹಾಸಿಗೆಯಿಂದ ಎದ್ಲು. ಪಕ್ಕದಲ್ಲೇ ಮಲಗಿದ್ದ ಅವಳ ಗಂಡ ಸುದೀಪ್ ಬಹಳ ಗಾಢ ನಿದ್ರೆಯಲ್ಲೇ ಇದ್ದಾನೆ ಎಂದು ಖಚಿತಪಡಿಸ್ಕೊಂಡ್ಳು. ತನ್ನ ಪಾದದ ಸಪ್ಪಳವೂ ಕೇಳದಂತೆ ಬಾಗಿಲು ತೆರೆದು ಹೊರಬಂದಿದ್ಲು. ಹಜಾರದಲ್ಲಿನ ಕತ್ತಲಲ್ಲಿ ಅವಳು ನೇರವಾಗಿ ಹೋಗಿದ್ದು ಅವಳ ಮಾವ ಸದಾಶಿವಯ್ಯನವರ ಕೋಣೆಗೆ. ಬಾಗಿಲು ಯಾವಾಗಲೂ ಅರ್ಧ ತೆರೆದೇ ಇರುತ್ತೆ. ಆವತ್ತು ಕೂಡ ತೆರೆದಿತ್ತು. ಸ್ನೇಹ ಒಳಗೆ ಹೋದವಳೇ ಬಾಗಿಲನ್ನು ಲಾಕ್ ಮಾಡಿಕೊಂಡ್ಳು. ಅದೇ ಸಮಯದಲ್ಲಿ ದಾಹವಾಗಿ ನೀರು ಕುಡಿಯಲು ಎದ್ದ ಸುದೀಪ್ಗೆ ಸ್ನೇಹ ಹಾಸಿಗೆಯ ಮೇಲೆ ಇಲ್ಲದಿರುವುದು ಕಂಡುಬಂತು. ಎಲ್ಲಿ ಹೋಗಿರಬಹುದು ಅಂತ ಅಂದ್ಬಿಟ್ಟು ಹುಡುಕುತ್ತಾ ಬಂದವನಿಗೆ ಮಾವನ ಕೋಣೆಯ ಬಾಗಿಲು ಹಾಕಿರುವುದು ಮತ್ತು ಒಳಗಿನಿಂದ ಪಿಸುಪಿಸು ಮಾತುಗಳು ಕೇಳಿ ಬರುತ್ತಿರುವುದು ಕಂಡುಬಂತು. ಕುತೂಹಲದಿಂದ ಕಿಟಕಿಯ ಸಂದಿನಿಂದ ನೋಡಿದ್ದ ಸುದೀಪ್ಗೆ ತನ್ನ ಕಣ್ಣನ್ನೇ ತಾನು ನಂಬೋಕೆ ಸಾಧ್ಯವೇ ಆಗಲಿಲ್ಲ. ಒಳಗೆ ಸ್ನೇಹ ತನ್ನ ಮಾವನ ಹಾಸಿಗೆ ಮೇಲೆ ಹತ್ತಿರವಾಗಿ ಕುಳಿತಿದ್ದಾಳೆ, ಮಾವನ ಕೈಯನ್ನು ಹಿಡಿದಿದ್ದಾಳೆ, ಹಾಗೆ ಕಣ್ಣೀರನ್ನು ಕೂಡ ಹಾಕ್ತಿದ್ದಾಳೆ. ಸದಾಶಿವನವರು ಅವಳ ತಲೆನ ಸವರ್ತಾ, ಯಾರಿಗೂ ಗೊತ್ತಾಗಿಲ್ಲ ತಾನೇ ಸ್ನೇಹ, ಸುದೀಪ್ಗೊಂದು ವೇಳೆ ತಿಳಿದ್ಬಿಟ್ರೆ ಅವನು ತಾಳ್ಕೊಳ್ಳಾರ ಎಂತಿದ್ರು. ಸ್ನೇಹ ಬಿಕ್ಕಳಿಸುತ್ತಾ, ಇಲ್ಲ ಮಾವಯ್ಯ, ಅವನಿಗೆ ಅನುಮಾನ ಬಾರದಂತೆ ನಾನು ನೋಡ್ಕೊಳ್ತಾ ಇದ್ದೇನೆ. ಆದರೆ ಈ ನೋವನ್ನು ನಾನು ಒಬ್ಬಳೇ ಎಷ್ಟು ದಿನ ಅಂತ ಹೊರಲಿ, ನಿಮ್ಮ ಈ ಸ್ಥಿತಿ ನೋಡಿದರೆ ನನಗೇನಾಗುತ್ತೆ ಅಂತ ಅಂದ್ಲು. ಅಷ್ಟರಲ್ಲಿ ಸದಾಶಿವನವರು ತನ್ನ ಕಪಾಟಿನಿಂದ ಒಂದು ಸಣ್ಣ ಡಬ್ಬಿಯನ್ನು ತೆಗೆದು ಸ್ನೇಹಾಳ ಕೈಗಿಟ್ರು. ಇದು ನಮ್ಮಿಬ್ಬರ ನಡುವೆನೇ ರಹಸ್ಯವಾಗಿದ್ದರೆ ಒಳ್ಳೆಯದು ಸ್ನೇಹ, ಯಾರಿಗಾದ್ರೂ ಗೊತ್ತಾದರೆ ಈ ಮಾನ ಈ ಮನೆಯ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ ಅಂದರು. ಸ್ನೇಹ ಆ ಡಬ್ಬಿಯನ್ನು ಜೇಬಿಗೆ ಹಾಕ್ಕೊಂಡು ಮಾವನ ಹತ್ತಿರ ಸರಿದು ಕುಳಿತು ಅವರ ಕಾಲನ್ನು ಒತ್ತಲು ಶುರು ಮಾಡಿದ್ಲು. ಹೊರಗೆ ನಿಂತಿದ್ದ ಸುದೀಪ್ಗೆ ಮೈಯೆಲ್ಲ ಉರಿಯತೊಡಗಿತ್ತು. ನನ್ನ ಹೆಂಡತಿ ನನ್ನ ತಂದೆಯ ಕೋಣೆಯಲ್ಲಿ ಮಧ್ಯರಾತ್ರಿ ಈ ರೀತಿಯಾಗಿ ಹೋಗಿ ಏನು ಮಾಡ್ತಾ ಇದ್ದಾಳೆ? ಗಂಡನಿಗೆ ಸೇವೆ ಮಾಡೋ ರೀತಿಯಲ್ಲಿ ಆ ಡಬ್ಬಿಯಲ್ಲಿ ಏನಿದೆ? ಇವರ ನಡುವೆ ಇರುವ ಆ ರಹಸ್ಯವಾದರೂ ಏನು? ಸುದೀಪ್ನ ಮನಸ್ಸಿನಲ್ಲಿ ಸಂಶಯದ ಬಿರುಗಾಳಿ ಶುರುವಾಗೇ ಹೋಯಿತು. ತನ್ನ ತಂದೆ ಮತ್ತು ಹೆಂಡತಿ ತನಗೆ ಮೋಸ ಮಾಡ್ತಾ ಇದ್ದಾರಲ್ಲ ಎಂಬ ಸಂಶಯ ಅವನ ತಲೆಯಲ್ಲಿ ಬಲವಾಗಿ ಕುಳಿತುಕೊಂಡ್ಬಿಡ್ತು. ಸ್ನೇಹ ಕೋಣೆಯಿಂದ ಹೊರಬರುವಷ್ಟರಲ್ಲೇ ಸುದೀಪ್ ಅಲ್ಲಿಂದ ಸರಿದು ಹೋಗಿದ್ದ. ಸ್ನೇಹ ತನ್ನ ಕೋಣೆಗೆ ಬಂದು ಮಲಗಿದ್ಲು. ಆದರೆ ಅವಳ ಕಣ್ಣಲ್ಲಿ ನೀರು ಇನ್ನೂ ಹಾಗೇ ಇತ್ತು. ಇತ್ತ ಸುದೀಪ್ ನಿದ್ರೆ ಮಾಡುವ ಹಾಗೆ ನಟನೆ ಮಾಡ್ತಾ ಇದ್ರು. ಅವನ ಮನಸ್ಸಿನಲ್ಲಿ ಆ ದೃಶ್ಯ ಮತ್ತೆ ಮತ್ತೆ ಬರ್ತಾ ಇತ್ತು.
ಮರುದಿನ ಬೆಳಗ್ಗೆ ತಿಂಡಿ ಮೇಜಿನ ಬಳಿ ಸ್ನೇಹ ಎಂದಿನಂತೆ ಸೌಮ್ಯವಾಗಿ ತಂದು ನಡೆದುಕೊಳ್ತಾ ಇದ್ಲು. ಆದರೆ ಸುದೀಪ್ಗೆ ಅವಳ ಪ್ರತಿ ಚಲನೆಯೂ ಈಗ ನಾಟಕ ಅಂತ ಅನ್ನೋ ಥರನೇ ಕಾಣ್ತಾ ಇತ್ತು. ಸ್ನೇಹಾಳ ಈ ಮಧ್ಯರಾತ್ರಿಯ ರಹಸ್ಯ ಅವಳ ಸಂಸಾರವನ್ನೇ ಸುಟ್ಟು ಹಾಕ್ತದೆ, ಅಥವಾ ಇದರ ಹಿಂದೆ ಯಾವುದೋ ಒಂದು ಬೆಚ್ಚಿ ಬೀಳಿಸುವಂತಹ ಸತ್ಯ ಇದೆ. ಸುದೀಪ್ಗೆ ಅಂದು ಆಫೀಸಿಗೆ ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ಮನೆಯಲ್ಲಿ ಇಂಥ ದೊಡ್ಡ ರಾಧ ಅಂತ ಮಾಡಬಾರದ ಕೆಲಸಗಳು, ಮರ್ಯಾದೆಗೇಡಿನ ಮರ್ಯಾದೆಗೇಡಿನ ಕೆಲಸವನ್ನು ತನ್ನ ಹೆಂಡತಿ ಅಪ್ಪ ಸೇರ್ಕೊಂಡು ಮಾಡ್ತಿದ್ರೆ ಅವನ ಕಣ್ಣ ಮುಂದೆ ರಾತ್ರಿ ಕಂಡ ಆ ದೃಶ್ಯ ಪದೇ ಪದೇ ಬಂದು ಹೋಗ್ತಾ ಇತ್ತು. ಸ್ನೇಹ ಎಷ್ಟು ಪವಿತ್ರವಂತೆ ಅಂತ ನಟಿಸ್ತಿದ್ದಾಳೆ ಅಂದರೆ ಅವಳ ಮೇಲೆ ಯಾರಿಗಾದರೂ ಸಂಶಯ ಬರೋಕ್ಕೆ ಸಾಧ್ಯವೇ ಇಲ್ಲ. ಆದರೆ ಸುದೀಪ್ ತನ್ನ ಕಣ್ಣಾರೆ ನೋಡಿದ್ದನ್ನು ಸುಳ್ಳು ಅನ್ನೋಕ್ಕೂ ಸಾಧ್ಯ ಇಲ್ಲ. ಅವನು ಅಂದು ಆಫೀಸ್ಗೆ ಹೋಗ್ತಿದ್ದಾನೆ ಎಂದು ಸುಳ್ಳು ಹೇಳಿ ಮನೆಯ ಹೊರಗೆ ಹೋದವನು ಅರ್ಧ ಗಂಟೆಯಲ್ಲೇ ಸ್ನೇಹ ಇಲ್ಲದ ಸಮಯವನ್ನು ನೋಡಿ ಹಿಂಬಾಗಿಲಿನಿಂದ ಹೊಳಗೆ ಬಂದವನು ಅವನ ಗುರಿ ಇವತ್ತು ಆ ರಹಸ್ಯ ಡಬ್ಬಿಯಲ್ಲಿ ಏನಿದೆ ಮತ್ತು ಅವರಿಬ್ಬರು ಒಟ್ಟಿಗೆ ಇದ್ದಾಗ ಏನನ್ನ ಮಾಡ್ತಾರೆ ಅನ್ನೋದನ್ನು ಕಣ್ಣಾರೆ ಕಾಣಬೇಕು, ತಾನು ಊಹೆ ಮಾಡಬಾರದು ಅನ್ನೋದನ್ನು ಅವನ ಮನಸ್ಸಿನಲ್ಲಿ ಬಂತು. ಸ್ನೇಹ ಸ್ನಾನಕ್ಕೆ ಹೋದ ಸಮಯ ನೋಡಿ ಸುದೀಪ್ ಅವಳ ಕಪಾಟನ್ನು ಜಾಲಾಡ್ತಾನೆ. ಬಟ್ಟೆಗಳ ನಡುವೆ ಸಣ್ಣದಾಗಿ ಅಡಗಿಸಿಟ್ಟಿದ್ದ ಆ ಕಪ್ಪು ಡಬ್ಬಿ ಅವನ ಕೈಗೆ ಸಿಕ್ಬಿಡತ್ತೆ. ಕೈ ನಡುಗುತ್ತಾ ಆ ಡಬ್ಬಿಯನ್ನು ತೆರೆದ ಸುದೀಪ್ಗೆ ಒಳಗಡೆ ಕಂಡದ್ದು ಕೇಲ ಕೇವಲ ಬಿಳಿ ಬಣ್ಣದ ಗುಳಿಗೆಗಳು ಮತ್ತು ಒಂದು ಇಂಜೆಕ್ಷನ್ ಸಿರಂಜ್. ಇವೇನು ಮಾಮೂಲಿ ಮಾತ್ರೆಗಳಲ್ಲ, ಇವು ಅಕ್ರಮವಾಗಿ ತರಿಸುವಂಥ ಡ್ರಗ್ಸ್ ಇರಬಹುದಾ? ಅಥವಾ ಅಪ್ಪನಿಗೆ ಇವಳು ಏನನ್ನ ಕೊಡ್ತಾ ಇದ್ದಾಳೆ? ಅವರಿಗೆ ಈ ಒಂದು ಸಮಯದಲ್ಲಿ ಶಕ್ತಿ ಇರೋದಿಲ್ಲ, ಅವರನ್ನ ಮತ್ತೆ ಏನಾದರೂ ಎಂದು ಸುದೀಪ್ ನಡಗತೊಡಗಿದ್ದ. ಅವನಿಗೆ ಬರಬಾರದ ಯೋಚನೆಗಳು ಬಂದವು. ಅಷ್ಟರಲ್ಲಿ ಸ್ನೇಹ ಸ್ನಾನ ಮುಗಿಸಿ ಕೋಣೆಗೆ ಬಂದವಳು ಸುದೀಪ್ ಕೈಯಲ್ಲಿ ಆ ಡಬ್ಬಿ ಇರುವುದನ್ನು ಕಂಡು ಅವಳು ಮುಖ ಬೆಳ್ಳಗಾಯಿತು. ಓಡಿ ಬಂದು ಅವನ ಕೈಯಿಂದ ಅದನ್ನು ಕಸಿದುಕೊಳ್ಳೋಕೆ ಬಹಳ ಪ್ರಯತ್ನ ಪಟ್ಲು. ಸುದೀಪ್, ಇದನ್ನು ನೀನು ನೋಡಬಾರ್ದಿತ್ತು, ಪ್ಲೀಸ್ ಪ್ಲೀಸ್ ಇದನ್ನು ನನಗೆ ಕೊಟ್ಬಿಡು, ಇದರ ಬಗ್ಗೆ ಯಾರ ಹತ್ತಿರವೂ ಮಾತನಾಡಬೇಡ ಅಂತ ಕೆಂಗಣ್ಣಿನಿಂದ ಬೇಡ್ಕೊಂಡ್ಲು. ಸುದೀಪ್ಗಂತೂ ಬಹಳ ಕೆಟ್ಟ ಕೋಪ ಅಂದರೆ ಅಂಥ ಕೋಪ ಅಲ್ಲ. ಅವಳ ಕೆನ್ನೆಗೆ ಜೋರಾಗಿ ಬಾರಿಸ್ದ. ನಿನ್ನ ನಾಟಕ ಸಾಕು ಮಾಡು ಸ್ನೇಹ, ನನ್ನ ಕಣ್ಣೆದುರಿಗೆ ಅಪ್ಪನ ಜೊತೆ ಏನೇನೋ ಪಿಸು ಮಾತು ಆಡ್ತೀಯಾ, ಮಧ್ಯರಾತ್ರಿ ಅದು ಗಂಡ ಇರಬೇಕಾದ್ರೇ ಕದ್ದು ಅವರ ರೂಮಿಗೆ ಹೋಗ್ತೀಯಾ, ಈಗ ನೋಡಿದರೆ ಈ ಇಂಜೆಕ್ಷನ್ ಮತ್ತು ಡಬ್ಬಿ ಏನು ಮಾಡ್ತಿದ್ದೀಯಾ ನೀನು ಈ ಮನೆಯಲ್ಲಿ, ನನ್ನ ಅಪ್ಪನನ್ನೇ ಬುಟ್ಟಿಗೆ ಹಾಕೊಂಡಿದೀಯಾ, ಅದು ನನ್ನ ಅಮ್ಮ ಇರಬೇಕಾದ್ರೇ ಎಂದು ಆರ್ಭಟಿಸಿದ್ದ. ಅವನ ಅರಚಾಟವನ್ನು ಕೇಳಿ ಅವನ ತಾಯಿ ಸುದೀಪ್ ಅಮ್ಮ ಅಲ್ಲಿಗೆ ಬಂದರು. ವಿಷಯ ತಿಳಿದು ಅವರಿಗೂ ಸ್ನೇಹಾಳನ್ನು ಹೀಯಾಳಿಸಲು ಶುರು ಮಾಡಿದ್ರು. ಕೆಟ್ಟ ಕೋಪ ಬಂತು, ತನ್ನ ಗಂಡನನ್ನು ಇವಳು ಬಲೆಗೆ ಹಾಕೊಂಡಿದ್ದಾಳಲ್ಲ ನಾನು ಇರಬೇಕಾದ್ರೇನೆ ಅಂತ. ನನಗೆ ಮೊದಲೇ ಗೊತ್ತಿತ್ತು ಕಣೋ, ಇವಳು ಬಂದಾಗಿನಿಂದ ನನ್ನ ಗಂಡ ನನ್ನ ಮಾತು ಕೇಳ್ತಾನೇ ಇಲ್ಲ, ಇವಳ ಮಾತೇ ಅವ್ರಿಗೆ ವೇದವಾಕ್ಯ ಆಗ್ಬಿಟ್ಟಿದೆ ಕಣೋ. ಛೀ, ಮರ್ಯಾದೆ ಇರೋರು ಯಾರೂ ಇಂತಹ ಕೆಲಸ ಮಾಡಲ್ಲ, ಇಂತಹ ಗಂಡನ ಇಟ್ಕೊಂಡು ನನ್ನ ಗಂಡನ ಜೊತೆ ಹೋಗಿದ್ದಾಳಾ ಎಂದು ಅತ್ತೆ ಹೊಗಳಿದ್ರು.
ಸ್ನೇಹ ಅಳುತ್ತಾ ಮಾವನ ಕೋಣೆಯ ಕಡೆ ನೋಡಿದ್ಲು. ಮಾವ ಸದಾಶಿವಯ್ಯನವರು ಬಾಗಿಲ ಬಳಿ ಬಂದು ಅಸಹಾಯಕರಾಗಿ ನಿಂತಿದ್ರು. ಅವರ ಕಣ್ಣಲ್ಲಿ ಸ್ನೇಹಾಳ ಬಗ್ಗೆ ಅಪಾರವಾದ ಕರುಣೆ ಇತ್ತು. ಆದರೆ ಸತ್ಯ ಹೇಳಲು ಅವರು ಬಾಯೇ ಬಿಡಲಿಲ್ಲ. ಸುದೀಪ್ಗಂತೂ ಅವಳನ್ನು ನೋಡ್ತಿದ್ರೆ ಬಹಳ ಅಸಹ್ಯಕರ ಅನ್ನಿಸ್ತಾ ಇತ್ತು. ಅವಳನ್ನು ನೋಡ್ ನೋಡಕ್ಕಾಗದೆ ಕೈ ಹಿಡಿದು ಮನೆಯಿಂದ ಆಚೆ ದರದರನೆ ಎಳೆದುಕೊಂಡು ಬಂದ. ಇವತ್ತೇ ನಿನ್ನನ್ನು ನಿನ್ನ ತವರು ಮನೆಗೆ ಬಿಟ್ಟು ಬರ್ತೀನಿ, ನಿನ್ನ ಮುಖ ಕೂಡ ನೋಡಲು ನನಗೆ ಇಷ್ಟ ಇಲ್ಲ, ಹೋಗು ಎಂದು ಕಾರ್ನಲ್ಲಿ ಕೂರಿಸ್ದ. ಸ್ನೇಹ ಮೌನವಾಗಿ ಅಳ್ತಾ ಇದ್ಲು. ಸುದೀಪ್, ಸಮಯ ಬಂದಾಗ ನಾನೇನು ಅಂತ ನಿನ್ಗೆ ಗೊತ್ತಾಗುತ್ತೆ, ಅಲ್ಲಿಯವರೆಗೆ ನಾನು ಕೆಟ್ಟವಳಾಗಿ ಇರ್ತೀನಿ ಅಂತ ಅನ್ಕೊಂಡ್ಲು. ಸುದೀಪ್ ಅವಳನ್ನ ತವರು ಮನೆಯ ಮುಂದೆ ಬಿಟ್ಟು ಬಂದ. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಸ್ನೇಹ ಅಂದು ಮೌನವಾಗಿ ಹೊರಟು ಹೋಗಿದ್ದು ಅವಮಾನಕ್ಕೆ ಹೆದರಿ ಅಲ್ಲ, ಬದಲಾಗಿ ಅವಳು ಕೊಟ್ಟಿದ್ದ ಒಂದು ದೊಡ್ಡ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಅಂತ. ಅತ್ತ ಮನೆಯಲ್ಲಿ ಸ್ನೇಹ ಹೋದ ಮೇಲೆ ಸದಾಶಿವನವರ ಆರೋಗ್ಯ ಹಠಾತ್ತನೆ ಕ್ಷೀಣಿಸಲು ಶುರುವಾಗತ್ತೆ. ಒಂದು ರೀತಿ ಬಹಳ ರೋಗಗ್ರಸ್ತರ ರೀತಿ ಕಾಣ್ತಾ ಇದ್ರು. ಅವರು ಕಪಾಟಿನಲ್ಲಿದ್ದ ತನ್ನ ಡೈರಿಯನ್ನ ಹುಡುಕತೊಡಗಿದ್ದು ಕೊಡಗಿ ತೊಡಗಿದ್ರು. ಸ್ನೇಹ ಮನೆಯಿಂದ ಹೊರಹೋದ ಮೇಲೆ ಇಡೀ ಮನೆ ಸ್ಮಶಾನದಂತಾಗಿತ್ತು. ಸುದೀಪ್ ತನ್ನ ಹೆಂಡತಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟೇ ಬಿಟ್ಟೆ ಎಂಬ ಗರ್ವದಲ್ಲಿದ್ದ. ಆದರೆ ಅತ್ತ ಮಾವ ಸದಾಶಿವನವರ ಸ್ಥಿತಿ ಮಾತ್ರ ಅತಿ ಗಂಭೀರವಾಗಿ ಶೋಚನೀಯವಾಗಿತ್ತು. ಹೋಗುವಾಗ ಸ್ನೇಹ ಕಪ್ಪು ಡಬ್ಬಿನ ತನ್ನ ಜೊತೆಯಲ್ಲೇ ತೆಗೆದುಕೊಂಡು ಹೋಗಿದ್ಲು. ಮೂರು ದಿನಗಳ ನಂತರ ಸದಾಶಿವನವರು ಹಾಸಿಗೆಯಿಂದ ಏಳಲೇ ಇಲ್ಲ. ಅವರು ತೀವ್ರವಾದ ಉಸಿರಾಟದ ತೊಂದರೆಯಿಂದ ಒದ್ದಾಡ್ತಾ ಇದ್ರು. ಸುದೀಪ್ ಗಾಬರಿಯಿಂದ ಡಾಕ್ಟರ್ನನ್ನ ಮನೆಗೆ ಕರೆತಂದ. ಡಾಕ್ಟರು ಸದಾಶಿವನವನ ಪರೀಕ್ಷಿಸಿ ಮುಖ ಸಪ್ಪಗೆ ಮಾಡ್ಕೊಂಡ್ಬಿಡ್ತಾರೆ. ಸುದೀಪ್, ನಿನ್ನ ತಂದೆ ಸ್ಥಿತಿ ತುಂಬ ಅಂದರೆ ತುಂಬ ವಿಷಮಯವಾಗಿದೆ. ಅವರಿಗೆ ಕೊಡುತ್ತಿದ್ದ ಸ್ಪೆಷಲ್ ಪೇನ್ ಕಿಲ್ಲರ್ ಇಂಜೆಕ್ಷನ್ ಎಲ್ಲಿ? ಅದು ಈ ಕೂಡಲೇ ಬೇಕಾಗುತ್ತೆ. ಇಲ್ಲದಿದ್ದರೆ ಅವರು ಈ ನೋವನ್ನು ತಾಳಕ್ಕಾಗೋದೇ ಇಲ್ಲ. ಆ ನೋವಿನಿಂದಲೇ ಬಳಲಿ ಬಳಲಿ ಅವರ ಜೀವ ಹೋಗಿಬಿಡಬಹುದು ಅಂತ ಹೇಳಿದ್ರು. ಸುದೀಪ್ ಗಾಬರಿಯಿಂದ, ಇಂಜೆಕ್ಷನ್? ಯಾವ ಇಂಜೆಕ್ಷನ್ ಡಾಕ್ಟರ್? ಅವರಿಗೆ ಬರೀ ಬಿ ಪಿ ಮಾತ್ರೆ ಇತ್ತು ಅಂದುಕೊಂಡಿದ್ದೆ ಅಂತ ಅಂದ. ಡಾಕ್ಟರ್ ಆಶ್ಚರ್ಯದಿಂದ ನೋಡಿದರು. ಏನು, ನಿಮಗೆ ವಿಷಯನೇ ಗೊತ್ತಿಲ್ವಾ? ಏನು ಮಾತಾಡ್ತಿದ್ದೀರಾ? ಸದಾಶಿವನವರಿಗೆ ಕಳೆದ ಆರು ತಿಂಗಳಿನಿಂದ ಕೊನೆಯ ಹಂತದ ಮೆದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಇದೆ. ಅದೇ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ. ಅವರು ಬದುಕಿರೋದು ಕೇವಲ ಆ ಇಂಜೆಕ್ಷನ್ಗಳಿಂದ ಮತ್ತು ಮಾತ್ರೆಗಳಿಂದ ಮಾತ್ರ. ನಿನ್ನ ಹೆಂಡತಿ ಸ್ನೇಹ ಪ್ರತಿ ತಿಂಗಳು ನನ್ನ ಹತ್ರ ಬಂದು ಬಂದು ಈ ವಿಷಯ ಯಾರಿಗೂ ತಿಳಿಸ್ಬೇಡಿ, ನನ್ನ ಗಂಡ ಈ ವಿಷಯ ಕೇಳಿದರೆ ಕುಸಿದು ಹೋಗ್ತಾರೆ ಅಂತ ಮಾತನ್ನು ತಗೊಂಡಿದ್ಲು. ಆದರೆ ಈ ಸ್ಥಿತಿಯಲ್ಲೂ ನಿಮಗೆ ಹೇಳಿಲ್ಲ ಅಂತ ಗೊತ್ತಾದಾಗ ನನಗೆ ಟೆನ್ಷನ್ ಆಯಿತು. ಅವಳೇ ಪ್ರತಿದಿನ ರಾತ್ರಿ ಅವರಿಗೆ ಇಂಜೆಕ್ಷನ್ ಕೊಟ್ಟು ಆರೈಕೆ ಮಾಡ್ತಿದ್ಲು ಅಂತ ಅಂದರು.
ಸುದೀಪ್ನ ಕಾಲ ಕೆಳಗಿನ ಭೂಮಿ ಜಾರಿದಂತಾಯಿತು. ಅವನು ಓಡಿ ಹೋಗಿ ತಂದೆಯ ಕೈ ಹಿಡಿದುಕೊಂಡ. ಸದಾಶಿವನವರು ಕಷ್ಟಪಟ್ಟು ಕಣ್ಣು ತೆರೆದರು. ನಡುಗುವ ಕೈಯಿಂದ ತನ್ನ ದಿಂಬಿನ ಕೆಳಗಿದ್ದ ಒಂದು ಡೈರಿಯನ್ನು ಸುದೀಪ್ ಸುದೀಪ್ನ ಕೈಗಿಟ್ಟರು. ಸುದೀಪ್ ನಡುಗುವ ಕೈಯಿಂದ ಡೈರಿಯನ್ನು ತೆರೆದ. ಅದರಲ್ಲಿ ಸದಾಶಿವನವರು ಈ ರೀತಿಯಾಗಿ ಬರೆದಿದ್ರು. ಸುದೀಪ್, ನನ್ನ ಮಗನೇ, ಸ್ನೇಹ ಈ ಮನೆಗೆ ಸೊಸೆಯಾಗಿ ಬರಲಿಲ್ಲ, ದೇವತೆಯಾಗಿ ಬಂದ್ಲು. ನನಗೆ ಕ್ಯಾನ್ಸರ್ ಇರೋ ವಿಷಯ ಮೊದಲು ಅವಳಿಗೆ ಗೊತ್ತಾಯಿತು. ನಾನು ಅವಳ ಹತ್ರ ಒಂದು ಮಾತನ್ನು ತಗೊಂಡೆ. ನನ್ನ ಮಗನಿಗಾಗಲಿ ಅಥವಾ ನನ್ನ ಹೆಂಡತಿಗಾಗಲಿ ಈ ವಿಷಯ ಗೊತ್ತಾಗಬಾರ್ದು. ನನ್ನ ಮಗನಿಗೆ ಅಪ್ಪ ಅಂದರೆ ಪ್ರಾಣ. ಈ ವಿಷಯ ಅವನಿಗೆ ತಿಳಿದ್ರೆ ಅವನು ಸತ್ತು ಹೋಗ್ತಾನೆ. ನಾನು ಸಾಯುವವರೆಗೂ ಅವನಿಗೆ ಸತ್ಯ ತಿಳಿಯಬಾರದು ಅಂತ. ಅವಳು ನನ್ನ ಮಾತಿಗಾಗಿ ದಿನ ರಾತ್ರಿ ನಿದ್ದೆ ಇಲ್ಲದೆ ನನ್ನ ಸೇವೆಯನ್ನು ಮಾಡಿದ್ಲು. ನೀನು ಅವಳನ್ನು ಸಂಶಯ ಪಟ್ಟಾಗಲೂ ಅವಳು ಮೌನವಾಗಿದ್ಲು ಅಂದರೆ ಅದಕ್ಕೆ ಕಾರಣ ನಾನು ಕೊಟ್ಟಿದ್ದ ಆಣೆ ಅಷ್ಟೇ. ಡೈರಿಯ ಪ್ರತಿ ಪ್ರತಿಯೊಂದು ಪುಟದಲ್ಲೂ ಸ್ನೇಹ ಪಟ್ಟಂತಹ ಕಷ್ಟದ ವಿವರವಿತ್ತು. ಮಾವನಿಗೆ ನೋವಾಗಬಾರದೆಂಬ ಅವಳು ರಾತ್ರಿ ಇಡೀ ಅವರ ಕಾಲನ್ನು ಒತ್ತಾ ಇದ್ಲು, ಮಾತ್ರೆಯನ್ನು ನೀಡ್ತಾ ಇದ್ಲು. ಎಲ್ಲವೂ ಈಗ ಸುದೀಪ್ಗೆ ಸಿನಿಮಾ ಸುರುಳಿಯಂತೆ ಕಣ್ಣ ಮುಂದೆ ಬರೋಕೆ ಶುರುವಾಗತ್ತೆ. ಅವನು ಅಂದು ಅವಳ ಕೈಯಲ್ಲಿದ್ದ ಡಬ್ಬಿಯನ್ನು ಕಸ್ಕೊಂಡು ಅವಳನ್ನು ಹೊಡೆದಿದ್ದ. ಅದನ್ನು ನೆನೆಸ್ಕೊಂಡ ತಕ್ಷಣ ತಲೆ ಚಚ್ಕೊಂಡ. ಅವನಿಗೆ ತುಂಬ ನೋವಾಯಿತು. ಅಯ್ಯೋ, ಎಷ್ಟು ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆ ನಾನು, ಅವಳಿಗೆಂಥ ಅವಮಾನ ಮಾಡಿಬಿಟ್ಟೆ. ನನ್ನ ತಂದೆಯನ್ನು ಉಳಿಸ್ಕೊಳ್ಳಲು ಅವಳು ತನ್ನ ಚಾರಿತ್ರ್ಯವನ್ನೇ ಪಣಕ್ಕಿಟ್ಬಿಟ್ಲಾ, ನಾನು ಅವಳನ್ನೇ ಸಂಶಯಪಟ್ಟೆ ಎಂದು ಕಿರುಚಾಡಿದ್ದ, ಅರುಚಾಡಿದ್ದ, ತನ್ನನ್ನೇ ತಾನು ಬಡಿದುಕೊಂಡ. ಅಷ್ಟರಲ್ಲಿ ಸದಾಶಿವನವರು ಉಸಿರು ನಿಲ್ಲುವ ಹಂತಕ್ಕೆ ಬಂದ್ಬಿಡ್ತು. ಅವರು ಕೊನೆಯದಾಗಿ ತನ್ನ ಮಗನನ್ನು ಕೇಳಲಿಲ್ಲ, ಹೆಂಡತಿಯನ್ನು ಕೇಳಲಿಲ್ಲ. ಸ್ನೇಹ ಸ್ನೇಹ ಎಂದು ಕೊನೆಯ ಬಾರಿ ಅವಳ ಹೆಸರನ್ನೇ ಜಪಿಸ್ತಾ ಇದ್ರು. ಸುದೀಪು ತಕ್ಷಣ ಕಾರಿನ ಕೀಯನ್ನ ತಗೊಂಡ ಸ್ನೇಹಾಳ ತವರು ಮನೆಗೆ ಹಾರಿದ್ದ. ಆದರೆ ಅಲ್ಲಿ ಅವನಿಗೆ ಕಾದಿದ್ದು ಮತ್ತೊಂದು ಆಘಾತ. ಸುದೀಪ್ ತನ್ನ ಕಾರನ್ನ ವೇಗವಾಗಿ ಸ್ನೇಹಾಳ ತವರು ಮನೆಯ ಮುಂದೆ ನಿಲ್ಲಿಸಿದಾಗ ಅವನ ಕಣ್ಣುಗಳಂತೂ ಅತ್ತು ಅತ್ತು ಕೆಂಪಾಗಿದ್ವು. ಮನೆಯೊಳಗೆ ಹೊಡಿದ ಸುದೀಪ್ಗೆ ಕಂಡ ದೃಶ್ಯ ಅವನನ್ನು ಇನ್ನಷ್ಟು ಸುಟ್ಟು ಹಾಕ್ಬಿಡತ್ತೆ. ಸ್ನೇಹ ಒಂದು ಕತ್ತಲೆ ಕೋಣೆಯಲ್ಲಿ ಯಾವುದೋ ಒಂದು ಗಿಡಗಳನ್ನು ನೋಡುತ್ತಾ, ಸುತ್ತಮುತ್ತ ಇರೋ ಪರಿಸರವನ್ನು ನೋಡುತ್ತಾ, ಮೌನವಾಗಿ ಆಕಾಶಗಳನ್ನು ನೋಡುತ್ತಾ ಕುಳಿತಿದ್ಲು. ಅವಳ ಮುಖದಲ್ಲಿ ಒಂದು ಯಾವುದೇ ರೀತಿಯ ನೋವು ಇರಲಿಲ್ಲ, ಸಿಟ್ಟಿರಲಿಲ್ಲ, ಕೇವಲ ರೀತಿಯ ಶೂನ್ಯವಿತ್ತು. ಸುದೀಪ್ ಅವಳ ಕಾಲ ಬಳಿ ಕುಸಿದು ಬಿದ್ದ. ಸ್ನೇಹ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು, ನನ್ನನ್ನು ಕೊಂದುಬಿಡು, ನಿನ್ನ ಪವಿತ್ರವಾದ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ ಅಂತ ಹೇಳಿಬಿಟ್ಟು ಜೋರಾಗಿ ಅಳತೊಡಗಿದ. ನಾನು ಮನುಷ್ಯನೇ ಅಲ್ಲ, ಅಪ್ಪನ ಡೈರಿಯನ್ನು ನೋಡಿದೆ, ಡಾಕ್ಟರ್ ಎಲ್ಲವನ್ನ ಹೇಳಿದರು. ನೀನು ನನಗೋಸ್ಕರ, ಮನೆಗೋಸ್ಕರ ಇಷ್ಟೆಲ್ಲ ಅವಮಾನವನ್ನು ತಾಳ್ಕೊಬೇಕಾಯ್ತಲ್ಲ, ಇಷ್ಟೆಲ್ಲ ಅವಮಾನಗಳನ್ನು ಸಹಿಸ್ಕೊಂಡಿಯಲ್ಲ ಎಂದು ಅಳುತ್ತಾ ಅವಳ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟ. ಸ್ನೇಹ ನಿಧಾನವಾಗಿ ಸುದೀಪ್ನ ಮೇ ತಲೆಯನ್ನು ಸವರಿದ್ಲು. ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಜಾರಿತು. ಸುದೀಪ್, ಸತ್ಯ ಯಾವಾಗಲೂ ಮೌನವಾಗಿರತ್ತೆ.
ನಾನು ನಿಮಗೆ ಸತ್ಯ ಹೇಳಿದರೆ ನೀವು ಅಪ್ಪನ ಪರಿಸ್ಥಿತಿ ನೋಡಿ ಕುಸಿದು ಹೋಗ್ತಿದ್ರಿ. ನನಗಾದ ನೋವಿಗಿಂತ ನಿಮಗೇನಾದರೂ ಆಗಿದ್ದಿದ್ರೆ ನೀವೇ ನನ್ನ ಸರ್ವಸ್ವ. ನಿಮ್ಮ ಸಂತೋಷಕ್ಕಾಗಿ ನಾನು ಚಾರಿತ್ರ್ಯಹೀನಳು ಅನ್ನಿಸ್ಕೊಳ್ಳಲು ಸಿದ್ಧವಿದ್ದೆ. ಆದರೆ ಈಗ ಮಾವಯ್ಯ ಹೇಗಿದ್ದಾರೆ ಎಂದು ಆತಂಕದಿಂದ ಕೇಳಿದ್ಲು. ಸುದೀಪ್ ಬಿಕ್ಕಳಿಸುತ್ತಾ, ಅಪ್ಪ ನಿನ್ನ ಹೆಸರನ್ನೇ ಜಪಿಸ್ತಿದ್ದಾರೆ, ದಯವಿಟ್ಟು ಬೇಗ ಬಾ ಸ್ನೇಹ, ಅವರು ಕಣ್ಣು ಮುಚ್ಚುವ ಮುನ್ನ ನಿನ್ನನ್ನು ನೋಡಬೇಕು ಅಂತ ಅವರ ಆಸೆ ಇರಬಹುದು. ಇಬ್ಬರು ಆಸ್ಪತ್ರೆಗೆ ಧಾವಿಸಿದರು. ಸದಾಶಿವನವರು ಕೊನೆಯುಸಿರು ಎಳೆಯುತ್ತಿದ್ದರು. ಸ್ನೇಹಾಳನ್ನ ಕಂಡ ತಕ್ಷಣ ಅವರ ಕಣ್ಣಲ್ಲಿ ಒಂದು ಮಿಂಚು ಮೂಡ್ತು. ಕೊನೆಗೂ ತನ್ನ ಮಗ ಸೊಸೆ ಒಂದಾದ್ರಲ್ಲ. ಸ್ನೇಹ ಅವರ ಕೈ ಹಿಡಿದುಕೊಂಡ್ಳು. ಸದಾಶಿವನವರು ಸುದೀಪ್ನ ಕೈಯನ್ನು ಸ್ನೇಹಾಳ ಕೈ ಮೇಲೆ ಇಟ್ಟು, ನನ್ನ ಮಗನನ್ನು ಚೆನ್ನಾಗಿ ನೋಡ್ಕೋ, ಇವನು ಪುಣ್ಯವಂತ ಇಂತಹ ಹೆಂಡತಿ ಸಿಕ್ಕಿರೋದಕ್ಕೆ ಅಂತ ಹೇಳುತ್ತಲೇ ಶಾಂತವಾಗಿ ಕಣ್ಣನ್ನು ಮುಚ್ಚಿಬಿಟ್ರು. ಕೆಲವು ದಿನಗಳ ನಂತರ ಊರಿನ ಜನರೆಲ್ಲ ಸ್ನೇಹಾಳ ಬಗ್ಗೆ ಮಾತಾಡ್ತಿದ್ರು. ಆದರೆ ಈಗ ಬೈಯಲು ಅಲ್ಲ, ಅವಳನ್ನು ಗೌರವಿಸಲು ಇಂತಹ ಸೊಸೆ ಸಿಗಲು ಈ ಮನೆ ಎಷ್ಟು ಪುಣ್ಯ ಮಾಡಿರಬೇಕು ಅಂತ ಎಲ್ಲರೂ ಮೆಚ್ತಾ ಇದ್ರು. ಸುದೀಪ್ ಈಗ ಪೂರ್ತಿ ಬದಲಾಗಿದ್ದ. ಸ್ನೇಹ ಈಗ ಕೇವಲ ಆ ಮನೆಯ ಒಬ್ಬ ಸೊಸೆಯಲ್ಲ, ಹೆಂಡತಿಯಲ್ಲ, ಅವನ ಪಾಲಿನ ದೇವತೆಯಾಗಿದ್ಲು, ಆ ಮನೆಯ ದೇವತೆಯಾಗಿದ್ಲು. ಕಥೆಯ ಕೊನೆಯಲ್ಲಿ ಸುದೀಪ್ ತನ್ನ ಹೆಂಡತಿಯ ಹತ್ತಿರ ಬಂದು ಕೇಳಿದ್ದ, ಸ್ನೇಹ, ಅಂದು ನಾನು ನಿನಗೆ ಅಷ್ಟು ಹೊಡೆದೆ, ಅಷ್ಟು ಬೈದೆ, ಮನೆಯಿಂದ ಆಚೆ ಹಾಕ್ದೆ, ಅವಮಾನ ಮಾಡಿದೆ, ನೀನು ಯಾಕೆ ನನ್ನನ್ನು ಎದುರಿಸಿ ಸತ್ಯ ಹೇಳಲಿಲ್ಲ? ಸ್ನೇಹ ಕಿರುನಗೆ ಬೀರುತ್ತಾ ಹೇಳಿದ್ಲು, ಸಂಬಂಧಗಳಲ್ಲಿ ನಂಬಿಕೆಗಿಂತ ಸಂಶಯ ದೊಡ್ಡದಾದಾಗ ಸತ್ಯಕ್ಕೆ ಬೆಲೆ ಇರೋದಿಲ್ಲ ಸುದೀಪ್. ಅಂದು ನಾನು ಸತ್ಯ ಹೇಳಿದರೆ ಅದು ನನ್ನನ್ನು ಬದುಕಿಸಿಕೊಳ್ಳಲು ಹೇಳಿದ ಸಬೂಬು ಸಬೂಬು ಅಂತ ಅನ್ನಿಸ್ಕೊಳ್ತಿತ್ತೇನೋ. ಆದರೆ ಇಂದು ಸತ್ಯ ತಾನಾಗಿಯೇ ಹೊರಬಂದಿದೆ. ಪ್ರೀತಿಯಲ್ಲಿ ಮೌನಕ್ಕಿರುವ ಶಕ್ತಿ ಮಾತಿಗಿರೋದೇ ಇಲ್ಲ. ಸುದೀಪ್ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ. ಆ ಮನೆಯಲ್ಲಿ ಮತ್ತೆ ಶಾಂತಿ ಅನ್ನೋದು ನೆಲೆಸುತ್ತೆ. ಸ್ನೇಹ ತನ್ನ ಮೌನದ ಮೂಲಕವೇ ಒಂದು ದೊಡ್ಡದಾದ ಯುದ್ಧವನ್ನು ಗೆದ್ದೇ ಬಿಟ್ಟಿದ್ಲು, ಜೊತೆಗೆ ತನ್ನ ಗಂಡನ ಮನಸ್ಸನ್ನು ಕೂಡ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಧನ್ಯವಾದ. ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದರಿಂದ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಮ ದುಡ್ಡೇನು ಕಟ್ಟಾಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ.